ಎಷ್ಟು ಜನಕ್ಕೆ ಇಂಥ ಕೊಟ್ಟರೆ ಅವರ ಬಾಲ್ಯ ಜೀವನ ನನಗೆ ಗೊತ್ತಿರಲಿಲ್ಲ. 35 ರೂಪಾಯಿ ಸಂಬಳದಿಂದ ಇವತ್ತು ಕೋಟ್ಯಾಧಿಪತಿ. ಇಂಥ ಕೋಟ್ಯಾಧಿಪತಿಗಳು ಕೊಡುಗೈ ದಾನಿಗಳಾಗೋದಲ್ಲ ಇದೆಯಲ್ಲ, ಅದು ಬಹಳ ಹೆಮ್ಮೆ ಅನಿಸುತ್ತೆ ಸಮಾಜದಲ್ಲಿ. ಅದಕ್ಕೆ ನಾನು ಇವತ್ತು ಕೃತಜ್ಞ. ಕಲೆಗೆ ಬೆಲೆ ಜಾಸ್ತಿ. ಎಷ್ಟು ಚೆನ್ನಾಗಿ ಬಂದು 2 ನಿಮಿಷದಲ್ಲೇ ಎಲ್ಲರನ್ನು ಮೋಡಿ ಮಾಡಿದಂಥ ಕಲಾವಿದರು, ಅವ್ರಿಗೂ ಕೂಡ ಒಂದು ನಮಸ್ಕಾರ ಹೇಳಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಹೇಳ್ತೀನಿ, ಡಾಕ್ಟರ್ ಮುನ್ರಾಜ್ ಅವರು. ಅಮ್ಮ, ಕನ್ನಡದಲ್ಲಿ ಹೇಳ್ತಾರೆ, ಮಗು ಅಳದಿದ್ರೆ ಹಾಲು ಅಮ್ಮನೂ ಹಾಲು ಕೊಡಲ್ವಂತೆ. ಮುನ್ರಾಜ್ ಅವರು ಇಂಥ ಮಕ್ಕಳನ್ನೆಲ್ಲ ಕಲೆ ಹಾಕೊಂಡು ಅಳ್ತಾರೆ. ಅಳ್ತಾರೆ ಅಂದ್ರೆ MTB Nagaraj ಅವರ ಮನೆಗೆ ಹೋಗಿ ನನ್ನ ಮಕ್ಕಳಿಗೋಸ್ಕರ ಕೊಡಿ ಅಂದ್ರೆ ಅವರು ಇವರೊಬ್ಬರಿಗೆಲ್ಲ ಇಂಥ 30 ಸಂಸ್ಥೆಗಳಿಗೆ ದಾನ ಕೊಡ್ತಾರೆ ಅಂದ್ರೆ ಸಮಾಜದಲ್ಲಿ ವ್ಯಕ್ತಿತ್ವ ಎಷ್ಟು ಮುಖ್ಯ ಅನ್ನೋದು ಬಹಳ ಇಂಪಾರ್ಟೆಂಟ್. ಮುನ್ರಾಜ್ ಅವರು ಸ್ವತಃ ತಾನೇ ಆ ಪರಿಸ್ಥಿತಿಯಲ್ಲಿದ್ದು ತನ್ನೊಬ್ಬನಿಗೆ ಅಲ್ಲ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಸಾಕಷ್ಟು ಮಕ್ಕಳು. ನನಗೆ ಗೊತ್ತಿದೆ ಒಬ್ಬ ವೈದ್ಯನಾಗಿ ಒಂದು ವಿಶೇಷ ಚೇತನ ಮಕ್ಕಳನ್ನ ಸಾಕೋದು ಎಷ್ಟು ಕಷ್ಟ ಅಂತ. ನನ್ನ ಅಣ್ಣ, ಹಿರಿಯ ಅಣ್ಣ ಸ್ಕೂಲ್ ಟೀಚರ್ ಇದ್ದಾರೆ, ಅವ್ರಿಗಿಬ್ಬರು ಮಕ್ಕಳು, ಮಗ ಆಪ್ತಾಲ್ಮಾಲಜಿಸ್ಟು, ಮಗಳು ಈ ವಿಕಲಚೇತಾಂಗನಿ. ಅವಳನ್ನ ಬೆಳೆಸ್ಲಿಕ್ಕೋಸ್ಕರವಾಗಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಸಮಾಜದಲ್ಲಿ ಬೇರೆಯವ್ರಿಗೋಸ್ಕರವಾಗಿ ಈ ರೀತಿ ಕಷ್ಟಪಟ್ಟು ಮಾಡುವಂತ, ಅದಕ್ಕೆ ನಮ್ಮ ಶಿವು ಇದಾನಲ್ಲ, ನಮ್ಮ ಶಿವು ಹೇಳಿದ್ಮೇಲೆ ನನ್ನ ಕಾರ್ಯಕ್ರಮಕ್ಕೆ ಬರಲೇಬೇಕು. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ. ನಾನು ಆಕ್ಚುಲಿ ಇವತ್ತು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಮ್ಮ ವೈದ್ಯರ ಫಸ್ಟ್ ಸರ್ಕಲ್ ಕಾರ್ಯಕ್ರಮ ಇತ್ತು, ಅದರಲ್ಲಿ ಅರ್ಧಕ್ಕೆ ಬಿಟ್ಟು ನಾನು ಮತ್ತೆ ವಾಪಸ್ ಜಾಯಿನ್ ಆಗ್ತೀನಿ ಅಂತ ಹೇಳಿಬಿಟ್ಟು ಆ ಶಿವು ತೋರಿಸುವಂತ ಪ್ರೀತಿ, ಕಾಳಜಿ, ಇದು ನಮ್ಮ ಸಾಮಾಜಿಕ ಕಳಕಳಿ ಕೂಡ. ಅಪ್ಪ, ನೋಡ್ಲಿಕ್ಕೆ ನಾನು ಬೆಳ್ಳಗೆ ಸೂಟ್ ಹಾಕೊಂಡು ಫಾರಿನ್ ಡಾಕ್ಟರ್ ತರ ಇದ್ರು ಕೂಡ ನಾನು ಫಾರಿನ್ ಡಾಕ್ಟರ್ ಅಲ್ಲ, ಕರೇಕಲ್ ತುಮಕೂರು ರೈತನ ಮಗ, ಹನುಮಂತರಾಯಪ್ಪನ ಮಗ. ಒಂದು ಚಪ್ಪಾಳೆ ಹೊಡೀರಿ ರೈತರ ಮಕ್ಕಳನ್ನು. ಅದಕ್ಕೆ ಈ ಸಾಮಾಜಿಕ ಕಳಕಳಿ, ನಾವು ಕಟ್ಟಂತ ಕಷ್ಟ ನನಗೆ ನಮ್ಮ ಮೇಯಿಸ್ಕೊಂಡಿದ್ದೆ. ಏನೋ ನಿಮ್ಮೆಲ್ಲರ ಆಶೀರ್ವಾದದಿಂದ ಚೆನ್ನಾಗಿ ಓದಿ ಸರ್ಜನ್ ಆಗಿದ್ದೀನಿ. ನಾನು ಆರ್ಡಿನರಿ ಸರ್ಜನ್ ಅಲ್ಲ, I an internationally famous surgeon. ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಇದೇ ರೀತಿ ಭಾನುವಾರ 1987ರಲ್ಲಿ Bowring and Lady Curzon Hospital ನಾನು ಸರ್ಜನ್ ಆಗಿದ್ದಾಗ 10 ಜನ ಮುಸ್ಲಿಂ ಹುಡುಗರ ಹೊಟ್ಟೆಯಿಂದ ಬುಲೆಟ್ ತೆಗೆದಂತ ಸರ್ಜನ್ ನಾನು. ಗೋಲಿಬಾರ್ ಆಗಿತ್ತು. ನನಗೆ ಲಂಡನ್ನಲ್ಲಿ 1994ರಲ್ಲಿ ಬೆಸ್ಟ್ ಸರ್ಜನ್ ಅವಾರ್ಡ್ ತಗೊಂಡಿದ್ದೆ. ಇದನ್ನ ಯಾಕೆ ಹೇಳ್ಕೊಳ್ತಿದ್ದೀನಿ ಅಂದ್ರೆ, ಒಬ್ಬ ಹಳ್ಳಿಯ ರೈತನ ಮಗನಾಗಿ ನಿಮ್ಮಂತೆ ನಾನು ಇದ್ದು, ನನ್ಗೆ ಇನ್ನೂ ಖುಷಿ ಅಂದ್ರೆ, ನಾನು ಬರೋದ್ ಮೊದಲೇ MTB ಸಾಹೇಬರು ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಬಂದು ನೋಡಿದ್ರೆ ಜನಸಾಮಾನ್ಯರ ರೀತಿಯಲ್ಲಿ ಎಷ್ಟು ಸಿಂಪಲ್ ಆಗಿ ಕೂತಿದ್ದೀರಿ ಸರ್. ದೇವ್ರು ನಿಮ್ಗೆ 100 ವರ್ಷ ಆಯುಸ್ಕೊಡ್ಲಿ. ಇನ್ನು ಹೆಚ್ಚಿಗೆ ನನ್ನ ಸೇವೆ ಈ ಸಮಾಜಕ್ಕೆ, ಈ ಮಕ್ಕಳಿಗೆ ಏನಾದ್ರೂ ವೈದ್ಯಕೀಯ, ಮುನ್ರಾಜ್ ಯಾವಾಗನ ಹೇಳಿ, ಇವತ್ತು ಶಿವು ಇಂದ ನಾನು ಮುನ್ರಾಜ್ ಅವ್ರು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಶಿವು ಮುಖಾಂತರ ನಾಳೆ ಮಕ್ಕಳಿಗೆ ಏನೇ, ನಾನು ಬೇಸಿಕಲಿ ಸರ್ಜನ್ ಇದ್ದೀನಿ, ನನ್ನ ಮಗನೂ ಸರ್ಜನ್ ಇದ್ದಾನೆ, ನಾನು ಕೆಂಪೇಗೌಡ ಹಾಸ್ಪಿಟಲ್ ಚೇರ್ಮನ್ ಇದ್ದೀನಿ. ಈ ಮಕ್ಕಳಿಗೆ ಏನಾದರೂ ಫ್ರೀ ಅಡ್ಮಿಷನ್ ಬೇಕಾಗಲಿ, ಫ್ರೀ ಟ್ರೀಟ್ಮೆಂಟ್ ಬೇಕಾಗಲಿ, ನಾನು ಸದಾ ಇವ್ರ ಜೊತೆಯಲ್ಲಿ ಇರ್ತೀನಿ ಅಂತ ನಾನು ನಿಮ್ಮ ಮುಂದೆ ಭರವಸೆ ಕೊಡ್ತೀನಿ.
ಬಹಳ ಇಂಪಾರ್ಟೆಂಟ್, ನಮ್ಮ ಸೇವೆ ಬಹಳ ಮುಖ್ಯ. ಸೊ ನಾವು ಡೆಫಿನೆಟ್ಲಿ ಈ ಸೇವೆಗೆ ನಾನು ಸದಾ ಸಿದ್ಧನಿದ್ದೇನೆ. ವೇದಿಕೆ ಮೇಲೆ ಎಲ್ಲ ಗಣ್ಯರು ಕೂಡ ಅವ್ರವ್ರದೇ ಸ್ಪೆಷಾಲಿಟಿ, ಒಬ್ರು ಆಡಿಟರ್ ಇದ್ದಾರೆ, ಒಬ್ರು ಅಡ್ವೊಕೇಟ್ ಇದ್ದಾರೆ. ನೋಡಿ, ತಮ್ಮ ವೃತ್ತಿ ಬೇರೆ, ಪ್ರವೃತ್ತಿ ಬೇರೆ. ವೃತ್ತಿಗಳು ಬೇರೆ ಬೇರೆ ಆದರೂ ಕೂಡ ನಮ್ಮಿಷ್ಟು ಜನದ ಪ್ರವೃತ್ತಿ ಒಂದೇ, ಈ ಸಮಾಜಕ್ಕೆ ಸಹಾಯ ಮಾಡೋಣ ಅನ್ನೋದು ನಮ್ಮ ಪ್ರವೃತ್ತಿ. ಆದ್ರಿಂದ ಈ ವೇದಿಕೆ ನಮಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಹಿಂಗೆ ಕಾರ್ಯ ನಡೀತಾ ಹೋಗ್ಲಿ. ನನಗೆ ಇದೊಂದು ವೈದ್ಯನಾಗಿ ಒಂದು ಮಾತು ಹೇಳ್ಬಿಟ್ಟು ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. MTB ಸಾಹೇಬರಿಗೆ ಯಾಕೆ 100 ವರ್ಷ ಬದುಕಲಿ ಅಂದೆ ಅಂದ್ರೆ, ನಾನು 100 ವರ್ಷ ಬದುಕ್ತೀನಿ, ನೀವೆಲ್ಲರೂ 100 ವರ್ಷ ಬದುಕ್ತೀರಿ. ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ನಮ್ಮೊಂದಿಗೆ 111 ವರ್ಷ ಬದುಕಿದ್ರು. ಸೊ ನಿಮ್ಗೆ ಅರ್ಥ ಆಗಲಿ, ದೇವರು ನಾಯಿಗೆ 20 ವರ್ಷ, ಕತ್ತೆಗೆ 40 ವರ್ಷ, ಮನುಷ್ಯನಿಗೆ 3 ಕತ್ತೆ ವಯಸ್ಸು ಕೊಟ್ಟಿರೋದು 120 ವರ್ಷ, 100 ವರ್ಷ ಅಲ್ಲ. ನಡೆದಾಡುವ ದೇವರು ಅವ್ರ ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿರಲ್ಲ, ಆಕ್ಚುಲಿ ಅವ್ರು 120 ವರ್ಷ ಬದುಕಿದಂತ ಪುಣ್ಯಾತ್ಮರು. ಡಾಕ್ಟ್ರೆ 100 ವರ್ಷ ಬದುಕ್ತೀನಿ ಅಂದ್ರಲ್ಲ, ಏನಾದ್ರೂ ಫಾರ್ಮುಲಾ ಇದೆಯಾ? ಈಗ ಹೇಳ್ತೀನಿ, ಈ ಫಾರ್ಮುಲಾ ಕೇಳ್ಕೊಳ್ಳಿ. ಈ ಫಾರ್ಮುಲಾ ಕೇಳಿದ್ಮೇಲೆ ನೀವೆಲ್ಲರೂ ನನ್ನ ಜೊತೆಗೆ 100 ವರ್ಷ ಬದುಕ್ತೀರಿ. MTB ಅಣ್ಣ ಅವ್ರು ನನಗಿಂತ ದೊಡ್ಡವರಿದ್ದಾರೆ, ಅವ್ರ 100ನೇ ಬರ್ತ್ಡೇಗೆ ನಾನು ಹೋಗ್ತೀನಿ, ಅಟೆಂಡ್ ಮಾಡ್ತೀನಿ. ಸೊ ಈಗ ಈ 100 ವರ್ಷಕ್ಕೆ ವೈದ್ಯನಾಗಿ ಪುಕ್ಕಟೆ ಕನ್ಸಲ್ಟೇಷನ್. ನಮ್ಮಂತ ಸರ್ಜನ್ ಹೋಗ್ಬೇಕಾದ್ರೆ ನೀವು 3 ದಿನ ಮೊದಲೇ ಅಪಾಯಿಂಟ್ಮೆಂಟ್ ತಗೋಬೇಕು, 1,000 ರೂಪಾಯಿ ಕಿತ್ಕೊಂಡ್ಬಿಡ್ತಾರೆ ಅಲ್ಲಿ ಕೊಲಂಬಿಯಾ ಏಷ್ಯಾ ಒಳಗೆ. ನೀವು ಫ್ರೀ ಕನ್ಸಲ್ಟೇಷನ್ ನೋಡ್ರಿ. ಈ 100 ವರ್ಷ ಬದುಕಬೇಕಾದ್ರೆ DV ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಒಂದು ಕಗ್ಗ ಇದೆ. ಆ ಕಗ್ಗ ಹೇಳ್ತೀನಿ ಕೇಳ್ಕೊಳ್ಳಿ, ನೀವು 100 ವರ್ಷ ಬದುಕ್ತೀರಿ ನಾನು ಕೇಳಿ. ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ನಗು ನಗುತ ಬಾಳ್, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವನ್ನು ಬೇಡಿಕೊಳ್ಳುವ ಮಂಕುತಿಮ್ಮ. ಎಷ್ಟು ಚೆನ್ನಾಗಿದೆ. ಮನುಷ್ಯ ನಗ್ನಗ್ತಾ ಇರ್ಬೇಕಂತೆ. ಆನೆ ಕಷ್ಟ ಆನೆಗೆ, ಸೊಳ್ಳೆ ಕಷ್ಟ ಸೊಳ್ಳೆಗೆ. ಆಕಾಶ ಅಂತೂ ಕಳ್ಸಿ ಬಿದ್ದೋಗಲ್ಲ. ಬೈ ಚಾನ್ಸ್ ಬಿದ್ದೋಗ್ಬಿಟ್ರೆ ಸಿದ್ದರಾಮಣ್ಣನ ತಲೆ ಮೇಲೆ ಬೀಳ್ತದೆ, ನಮ್ಮ ತಲೆ ಮೇಲೆ ಅಷ್ಟೇ ಅಲ್ಲ. ಆ ರೀತಿ ಬದುಕೋದನ್ನ ಜೀವನದಲ್ಲಿ ನೀವು ಕಲ್ತ್ಕೊಂಡ್ರೆ ದೇವ್ರು ನಿಮ್ಮೆಲ್ಲರೂ ಆಯುಸ್ ಕೊಡ್ಲಿ, ಆರೋಗ್ಯ ಕೊಡ್ಲಿ. ಪ್ರವೃತ್ತಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾವಿದೀವಿ ನಿಮ್ಮನ್ನು ನೋಡ್ಕೊಳ್ಳೋಕೆ ಅಂತ ಹೇಳಿ ನನ್ನನ್ನು ಕರೆದು ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಡಿದ್ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.